ಹುಟ್ಟು-ಸಾವು ಎಂದರೇನು? ಹುಟ್ಟು ಮತ್ತು ಸಾವು ಒಂದು ದೇಹದ ಆರಂಭ ಹಾಗೂ ಅಂತ್ಯವನ್ನು ಸೂಚಿಸುತ್ತವೆ. ಶಾಶ್ವತನಾದ ದೇಹಿ ಹುಟ್ಟುವುದೂ ಇಲ್ಲ, ಸಾಯುವುದೂ ಇಲ್ಲ. ಅಂದರೆ ದೇಹಿಗೆ ಆರಂಭ ಅಂತ್ಯಗಳಿಲ್ಲ. ಹಳೆಯದಾದ, ಹಾಳಾದ ಬಟ್ಟೆಗಳನ್ನು ತ್ಯಜಿಸಿ ಒಬ್ಬ ವ್ಯಕ್ತಿಯು ಹೊಸ ಬಟ್ಟೆಯನ್ನು ಧರಿಸುವಂತೆ ಹಳೆಯದಾದ ಹಾಗೂ ಹಾಳಾದ ದೇಹವನ್ನು ತ್ಯಜಿಸಿ ದೇಹಿಯು ಹೊಸ ದೇಹವನ್ನು ಪಡೆಯುತ್ತಾನೆ. ಇಷ್ಟು ವಿಷಯಗಳನ್ನು ಸ್ಪಷ್ಟಪಡಿಸಿ ಕೃಷ್ಣನು ಅರ್ಜುನನ ಗೊಂದಲವನ್ನು ನಿವಾರಿಸಿ ಕರ್ತವ್ಯವನ್ನು ನಿರ್ವಹಿಸುವಂತೆ ಮಾಡಲು ಪ್ರಯತ್ನಿಸುತ್ತಾನೆ. ನಾನಾಗಲೀ, ನೀನಾಗಲೀ ಅಥವಾ ಇಲ್ಲಿ ಯುದ್ಧ ಮಾಡಲು ಬಂದಿರುವ ಯಾರೇ ಆಗಲಿ ಹಿಂದೆ ಇರಲಿಲ್ಲ ಅಂತ ಇಲ್ಲ, ನಾವೆಲ್ಲ ಇನ್ನು ಮುಂದೆ ಇರುವುದಿಲ್ಲ ಅಂತಲೂ ಇಲ್ಲ. ಅಂದರೆ ದೇಹಿಗಳಾದ ನಾವು ಹುಟ್ಟಿಗೆ ಮೊದಲೂ ಇದ್ದೆವು, ಮರಣದ ನಂತರವೂ ಇರುತ್ತೇವೆ. ಆದ್ದರಿಂದ ಭಾವನಾತ್ಮಕ ಸಂಬಂಧಗಳ ಕಾರಣದಿಂದ ಧೀರರಾದವರು ಗೊಂದಲಕ್ಕೆ ಒಳಗಾಗುವುದಿಲ್ಲ. ಸಾಮಾನ್ಯ ಭಾಷೆಯಲ್ಲಿ ಧೀರ ಎಂದರೆ ಹೆದರಿಕೆ ಇಲ್ಲದವನು ಎಂದರ್ಥ. ಹೆದರಿಕೆ ಇಲ್ಲದಂತೆ ಆಗುವುದು ಹೇಗೆ? ಸಂಸ್ಕೃತದ ಧೀರ ಎಂಬ ಪದದ ವ್ಯುತ್ಪತ್ತಿಯನ್ನು ಗಮನಿಸಿ. ಧೀ ಎಂದರೆ ಬುದ್ಧಿ, ತಿಳುವಳಿಕೆ. ಬುದ್ಧಿಯನ್ನು ಬಳಸಿಕೊಳ್ಳುವವನು ಧೀರ. ಕತ್ತಲೆಯಲ್ಲಿ ಏನಿದೆ ಎಂದು ಗೊತ್ತಿಲ್ಲದಿರುವುದರಿಂದ ಹೆದರಿಕೆ ಆಗುತ್ತದೆ. ಬೆಳಕನ್ನು ಬಳಸಿದಾಗ ಏನಿದೆ ಏನಿಲ್ಲ ಎಂದು ಸ್ಪಷ್ಟವಾಗುವುದರಿಂದ ಹೆದರಿಕೆ ಇರುವುದಿಲ್ಲ. ಜ್ಞಾನದ ಬೆಳಕನ್ನು ಬಳಸಿದಾಗ ಭಯ ಇರುವುದಿಲ್ಲ. ಆದ್ದರಿಂದ ಜ್ಞಾನಿಯನ್ನು ಧೀರ ಎನ್ನುತ್ತಾರೆ.